ರಂಗಭೂಮಿಯ ಮೂಲಕ ನಾನು ಅದರ ಸೋದರ ಸಂಬಂಧಿಯಾದ ಮಾಧ್ಯಮ ಕ್ಷೇತ್ರಕ್ಕೆ ನಾನು ಪ್ರವೇಶ ಪಡೆದು. ಅಡಿಗರು ಹೇಳೋ ಥರ ಪಾತ್ರಧಾರಿಗಳು ಮಾತ್ರ ಬೇರೆ ಆಗ್ತಾರಷ್ಟೆ, ಪಾತ್ರಗಳು ಅದೇ ಇರುತ್ತೆ. ವ್ಯಕ್ತಿಗತವಾಗಿ ರಾಜ ಸತ್ತ, ಆದರೆ ರಾಜತ್ವ ಮಾತ್ರ ಇರಲಿ ಅನ್ನೋ ಒಂದು ಇದೆಯಲ್ಲ, ಅದರ ಹಿಂದಿರುವ ಧರ್ಮ ನಮಗೆ ಯಾವತ್ತೂ ಕೂಡ ಆದರ್ಶ ಆಗಬೇಕು. ರಂಗಭೂಮಿಯಲ್ಲಿ ನಾನು ಕಂಡುಕೊಂಡಂಥ ಅಥವಾ ಕಾಣಿಸ್ತಿದ್ದಂಥ, ನಿರೀಕ್ಷೆ ಮಾಡ್ತಿದ್ದಂಥ ಸತ್ಯ ಮಿಥ್ಯಗಳ ನಡುವಣ ಸಂಘರ್ಷ, ತಾಕಲಾಟ, ಇದರ ನಡುವೆ ಅಕ್ಷರದ ಪ್ರಭೆ, ಅಕ್ಷರದ ಮೂಲಕ ಮಾತುಗಳು ಕಟ್ಟಿಕೊಡುವಂಥ ಒಂದು ಅನುಭವ, ಅದು ಬಹಳವಾಗಿ ನನಗೆ ಕಾಡ್ತದೆ. ಆ ಸಂದರ್ಭದಲ್ಲೇ ಮನುಷ್ಯ ಯಾವತ್ತೂ ಕೂಡ ತನ್ನ ಬಗ್ಗೆ ತಾನು ನಂಬಿಕೆ ಕಟ್ಕೋಬೇಕಾದ್ರೆ ಇನ್ನೊಬ್ಬರು ಆ ನಂಬಿಕೆಗೆ ಪೂರಕವಾಗಿ you can do it ಅನ್ನೋ ಒಂದು ಭಾವ ಎಲ್ಲಿ ಬಿತ್ತುತ್ತಾರೆ ಅಲ್ಲಿ ಮನುಷ್ಯನಿಗೆ ಆತ್ಮವಿಶ್ವಾಸ ಅನ್ನೋದು ಯಾವತ್ತೂ ಕಟ್ಕೊಳ್ಳುತ್ತೆ. ಅವನಲ್ಲಿ ಆ ಸಾಮರ್ಥ್ಯ ಇದ್ದರೂ ಕೂಡ ಅವನು ಅದನ್ನು ಪರೀಕ್ಷೆಗೆ ಒಡ್ಡೋದಕ್ಕೆ ಹೋಗುವಂಥ ಸ್ವಭಾವಗಳು ಮನುಷ್ಯನಿಗಿರಲ್ಲ ಸಾಮಾನ್ಯವಾಗಿ. ಅರಿಸ್ಟಾಟಲ್ ಹೇಳೋ ಥರ man by nature is a slave ಅಂತ. ತಾನಾಗಿ ತಾನು ಗುಲಾಮಿ ಸಂಸ್ಕೃತಿ, ಮನುಷ್ಯ ತಾನಾಗಿ ತಾನು ಏನನ್ನೂ ಮಾಡಲಿಕ್ಕೆ ಹೋಗಲ್ಲ. ಯಾರಾದ್ರೂ ತಿವಿದರೆ, ಒತ್ತಿದರೆ, ಒತ್ತಡಗಳು ನಿರ್ಮಾಣ ಆದರೆ ಮಾತ್ರ ಅದಕ್ಕೆ ತಲೆ ಹಾಕ್ತಾನೆ ಅಂತ. ನನಗೂ ಕೂಡ ರಂಗಭೂಮಿಯಲ್ಲಿದ್ದಾಗ ಹಲವಾರು ಮಂದಿ ಆ ಥರದ ಬರಹ ನಿನ್ನ ಸಾಮರ್ಥ್ಯ ಅಸ್ತ್ರಗಳಿಗೆ ಇದಾಗ್ಬೋದು, ವೇದಿಕೆ ಆಗ್ಬೋದು. ಸೊ ಆಗ ರಂಗಭೂಮಿಯ ಮೂಲಕ ನಾನು ಅದರ ಸೋದರ ಸಂಬಂಧಿಯಾದ ಮಾಧ್ಯಮ ಕ್ಷೇತ್ರಕ್ಕೆ ನಾನು ಪ್ರವೇಶ ಪಡೆದು. ಸೊ ಇದರಲ್ಲಿ ನಾನು ಮಾಧ್ಯಮದಲ್ಲಿ ಜನಬಳಕೆಯ ದೃಷ್ಟಿಯಿಂದ, ಅಕ್ಷರದ ಸಾಮರ್ಥ್ಯದ ದೃಷ್ಟಿಯಿಂದ ನಾನು ಕೂಡ 10 ಜನರಿಗೆ ಗೊತ್ತಾಗುವಂಥರಾದೆ. ಬಟ್ ಇದಕ್ಕೆಲ್ಲದಕ್ಕೂ ಮುಖ್ಯವಾದ ಕಾರಣ ರಂಗಭೂಮಿನೇ. I owe no everything to theatre. ಇವತ್ತು ನನ್ನಿಂದ ಏನಾದರೂ ಆಗದೇ ಇದ್ದರೆ ಅದಕ್ಕೆ ನಾನು ಕಾರಣ, ನನ್ನಿಂದ ಏನಾದರೂ ಆಗಿದ್ದರೆ ಅದಕ್ಕೆ ರಂಗಭೂಮಿ ಕಾರಣ ಆಗಿದೆ. ಅಕ್ಷರಗಳನ್ನು ಈಗಲೂ ಅಷ್ಟೇ, ನಾನೊಂದು ಶೀರ್ಷಿಕೆಯನ್ನಾಗಲಿ ಅಥವಾ ವಾಕ್ಯವನ್ನಾಗಲಿ ಬರಿಬೇಕಾದ್ರೆ ಅದರ ಮೂರ್ತ ರೂಪ ನನಗೆ ಎದುರುಗಡೆ ಕಾಣಿಸ್ತಾ ಇರುತ್ತೆ. ಆ ಮೂರ್ತ ರೂಪಕ್ಕೆ ಅನುಗುಣವಾದ ಶಬ್ದಗಳು ಬಳಸೋ ಒಂದು ಇದು. ಈ ಒಂದು ಇದರಿಂದ ಒಂದು ಸಾಮಾನ್ಯವಾಗಿ ನಾನು ಬಯಸುವಂಥ ಮತ್ತು ಕೆಲವರು ನನ್ನ ಆತ್ಮೀಯರು ಗುರುತಿಸುವಂಥ ಒಂದೇನೆಂದರೆ, ಕಲ್ಚರಲ್ ಆ ಲೈನೇಜ್ ಇದೆಯಲ್ಲ ಬರಹದಲ್ಲಿ, ಸ್ಪೆಷಲಿ ಮಾಧ್ಯಮದ ಬರಹದಲ್ಲಿ ತುಂಬ ಕಷ್ಟ ಅದು. ರಾಜಕಾರಣದ ಲೇಖನ ಯಾನೇ ವರದಿಗಳಲ್ಲೂ ಸಾಂಸ್ಕೃತಿಕ ಬನಿಯನ್ನು ತರೋದು ಬಹಳ ಕಷ್ಟ ಅದು. ಆ ಪ್ರಯತ್ನವನ್ನು ನಾನು ನನ್ನ ಬುದ್ಧಿಪೂರ್ವಕವಾಗಿ ಅದನ್ನು ಒಂದು ಬೈ ಡಿಸೈನ್ ಅದನ್ನು ನಾನು ನೋಡಿ, ರಾಜಕಾರಣ ಮತ್ತು ಈ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಇರುವಂಥದ್ದೇನೆಂದರೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಎದ್ದು ಕಾಣಿಸೋದೇನೆಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲದೆ ಇರುವಂಥ ಕ್ಯಾರೆಕ್ಟರ್ಸು, ಯಾರು ಹೇಗೆ ಅಂತ ಗುರುತಿಡಿಯೋಕ್ಕಾಗಲ್ಲ, ಯಾಕೆಂದರೆ ಬಣ್ಣ ಇರಲ್ಲ. ಅವರ ವರ್ತನೆಗಳು ಮಾತ್ರ ತುಂಬ ನಿಗೂಢ, ತುಂಬ ಸಂಕೀರ್ಣವಾಗಿ ಇರುವಂಥದ್ದು. ರಾಜಕಾರಣದ್ದು ಹಾಗಲ್ಲ, black and white, they want power absolute. ಹೇಗಾದ್ರೂ ಅಷ್ಟೇ ಅವರು ಅದನ್ನು ನೇರವಾಗಿ ಶಬ್ದಗಳಲ್ಲದಿದ್ರೂ ತಮ್ಮ ಗೊತ್ತು ಗುರಿಗಳ ಮೂಲಕ ಅದನ್ನು ಹೇಳ್ತಾರೆ. ಸಾಂಸ್ಕೃತಿಕ ಕ್ಷೇತ್ರದವರು ಅದನ್ನು ನೇರವಾಗಿ ಹೇಳಲ್ಲ, ಬಟ್ ಅವರು ಕೂಡ ಅಷ್ಟೇ. ಸೊ ಇದು ಹೆಚ್ಚು ನೇರವಾಗಿರುತ್ತೆ, ಇದು ನೇರವಂತಿಕೆ ಇಲ್ಲ, ಇದು ನೇರವಂತಿಕೆ, ಇದು ನೇರವಂತಿಕೆ ಅಲ್ಲ. ಸಾಂಸ್ಕೃತಿಕ ಕ್ಷೇತ್ರದ ಒಂದು ಇನ್ನೊಂದು ಬದುಕನ್ನು ರೂಪಿಸಿಕೊಳ್ಳುವಂತಹ ಬಗೆ ಆರೋಗ್ಯಕರ ಸಮಾಜದಲ್ಲಿ ವ್ಯಕ್ತಿಯಾಗಿ ಒಂದು ಸಮೂಹವಾಗಿ ನಮ್ಮ ಜವಾಬ್ದಾರಿಯನ್ನು, ನಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕಾದಂತಹ ರೀತಿ, ನೀತಿ, ಇದರ ಬಗ್ಗೆ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಆಲೋಚನೆ ಮಾಡಿ ಅದನ್ನು ಸಾಮೂಹಿಕವಾಗಿ ಚಿಂತನಾ ಕ್ರಮದಲ್ಲಿ ಹೊರಗಡೆ ಹಾಕೋದಕ್ಕೆ ಒಂದು ಅವಕಾಶ ಸೃಷ್ಟಿಯಾಗುವಂಥದ್ದು ಇಲ್ಲಿ ಸಾಂಸ್ಕೃತಿಕ ವಾತಾವರಣದಲ್ಲಿ. ಒಂದು ಓದಿನಿಂದ ಇರಬಹುದು, ಅಥವಾ ಒಂದು ಸಂಗೀತ ಆಲಿಸೋದರಿಂದ ಇರಬಹುದು.
ಅಥವಾ ಒಂದು ಒಳ್ಳೆಯ ಮಾತಿನಿಂದ ಇರಬಹುದು. ಸೊ ಈ ಒಂದು ಕಲ್ಚರಲ್ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಬಹಳ ಮುಖ್ಯವಾದ್ದು. ಯಾವುದೇ ಒಂದು ಸಮಾಜ ಇವತ್ತು ಪ್ರಗತಿಶೀಲವಾಗಿ ಸಮಾನ ಚಿಂತಕರಾಗಿ ರೂಪುಗೊಳ್ಳುವಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕಾದ್ರೆ ಸಾಂಸ್ಕೃತಿಕ ಲೋಕ ಬಹಳ ಮುಖ್ಯ ಮತ್ತು ನಿರ್ಣಾಯಕ. ಸೊ ಅನ್ಫಾರ್ಚುನೇಟ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಸಾಂಸ್ಕೃತಿಕ ಕ್ಷೇತ್ರ ಅದರ ಜನ ಅದನ್ನು ನೋಡುವಂಥ ಸ್ವಭಾವಕ್ಕಿಂತನೂ ಹೆಚ್ಚಿಗೆ ಅಂದರೆ ಸಾಂಸ್ಕೃತಿಕ ಕ್ಷೇತ್ರದವರೇ ಮಾರಿಗೆಯ ವಸ್ತುಗಳಾಗಿ, ಮಾರಿಗೆಯ ಸರಕುಗಳಾಗಿ ರೂಪುಗೊಳ್ತಾ ಇರುವಂಥ ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಆಲೋಚನೆಯ ಬಂಜತನ ಎದ್ದು ಕಾಣಿಸ್ತಾ ಇದೆ. ನಾವು ನಮ್ಮ ಚಿಂತನೆಗಾಗಿ ಗುಲಾಮರ ಸ್ವರ್ಗ ಎನಿಸಿರುವಂಥ ಹೊಸ ಮಾಧ್ಯಮಗಳ ಶರಣಾಗಿದ್ದೆ. ಈ ಹೊಸ ಮಾಧ್ಯಮಗಳ ಮೂಲಕ ನಾನು ಏನು ಮಾಡಬೇಕು ಅನ್ನೋದನ್ನು ನನಗೆ ಮಾಧ್ಯಮಗಳು ಡೈರೆಕ್ಟ್ ಮಾಡುವಂಥ ಒಂದು ದುರವಸ್ಥೆಗೆ ನಾವು ಬಂದಿದ್ದೇವೆ. ಎಲ್ಲಿಯವರೆಗೆ ಮನುಷ್ಯ ಸ್ವಂತ ಆಲೋಚನೆ, ಸ್ವಂತ ಬುದ್ಧಿ ರೂಢಿಸ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಸೊಸೈಟಿಯಲ್ಲಿ ಒಂದು ಕ್ರಿಯಾಶೀಲ ಮನಸ್ಸುಗಳು ಕಾರ್ಯನಿರ್ವಹಿಸೋದು ಕಷ್ಟ. ಕ್ರಿಯಾಶೀಲ ಮನಸ್ಸುಗಳು ಇಲ್ಲದೆ ಹೋದಾಗ ವಸ್ತುನಿಷ್ಠ ವಾತಾವರಣ, ವಸ್ತುನಿಷ್ಠ ದೃಷ್ಟಿಕೋನ ಸೃಷ್ಟಿಯಾಗೋದು ದೂರವೇ ಇರುವಂಥ ಮಾತು.